ನಮಸ್ತೆ ಎಲ್ಲರಿಗೂ. ಬನ್ನಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ನೋಡೋಣ. ಥರ್ಡ್ ಪಾರ್ಟಿ ತುಂಬ ವೆಲ್ತಿಯಾಗಿ ಬದಲಾಗಿದ್ದಾರೆ, ತುಂಬ ಶ್ರೀಮಂತಿಕೆನ ನೋಡ್ತಾ ಇದ್ದಾರೆ, ತುಂಬ ಕ್ಲಾರಿಟಿಲಿ ಇದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ನ, ನಿಮ್ಮ ಹಸ್ಬೆಂಡ್ನ ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ. ಸೊ ಅವರಿಗೆ ಬೇಕಾಗಿ ಸಿಗೋವರೆಗೂ ಥರ್ಡ್ ಪಾರ್ಟಿ ಏನು ಬೇಕಾದರೂ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಥರ್ಡ್ ಪಾರ್ಟಿ ತುಂಬ ಕ್ಲಿಯರ್ ಆಗಿ ಇದ್ದಾರೆ, ತುಂಬ ಪ್ಯಾಷನೆಟ್ ಆಗಿ ಇದ್ದಾರೆ, ತುಂಬ ದುಬಾರಿ. ನಿಮ್ಮ ಥರ್ಡ್ ಪಾರ್ಟಿನ ಮೇಂಟೈನ್ ಮಾಡೋದು ಕಷ್ಟ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ನಿಮ್ಮ ಪರ್ಸನ್ ಇಲ್ಲಿ ತುಂಬ ಬೋರ್ ಆಗಿ ಇದ್ದಾರೆ. ಸೊ ನಿಮ್ಮ ಥರ್ಡ್ ಪಾರ್ಟಿನ ಅವರು ಖುಷಿ ಪಡಿಸೋದ್ರಲ್ಲಿ ಎಲ್ಲಾನು ಕಳ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ರೀತಿಲಿ ಫೈನಾನ್ಷಿಯಲಿ ಮತ್ತು ಬಿಸ್ನೆಸ್ ರೀತಿಲಿ ಮತ್ತು ಪಾರ್ಟ್ನರ್ ರೀತಿಲಿ ಥರ್ಡ್ ಪಾರ್ಟಿ ಹೊಸ ಪರ್ಸನ್ನ ಹುಡುಕ್ತಾ ಇದ್ದಾರೆ. ಇನ್ನು ಹೆಚ್ಚಿಗೆ ಯಾರು ನನ್ನನ್ನು ಖುಷಿ ಪಡಿಸ್ತಾರೆ ಅಥವಾ ಇನ್ನು ಹೆಚ್ಚಿಗೆ ಹಣನ ಯಾರು ನನಗೆ ತಂದು ಕೊಡ್ತಾರೆ, ಈ ಥರದ ಒಂದು ಯೋಚನೆಯಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ. ಸದ್ಯಕ್ಕೆ ಥರ್ಡ್ ಪಾರ್ಟಿ ಎರಡು ವಿಚಾರನ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ನಿಮ್ಮ ಪರ್ಸನನ್ನು ಮತ್ತು ಇನ್ನೊಬ್ಬ ಹೊಸ ಪರ್ಸನನ್ನು ಅಥವಾ ಇನ್ನೊಬ್ಬಳು ಹೊಸ ಪರ್ಸನನ್ನು ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಥರ್ಡ್ ಪಾರ್ಟಿಗೆ. ಯಾವುದೇ ಕಾರಣಕ್ಕೂ ಅವರು ಈ ರಿಲೇಷನ್ಶಿಪ್ಪನ್ನು ಬಿಟ್ಕೊಡ್ಬಾರ್ದು ಅನ್ನುವಂಥ ಕಾರಣಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಹೆಚ್ಚು ಅವರು ಅಂದ್ಕೊಂಡಿರುವಂಥ ರೀತಿಯಲ್ಲಿ ಅವರ ಬಿಸ್ನೆಸ್ ಚೆನ್ನಾಗಿ ಹೋಗ್ತಾ ಇದೆ. ಸೊ ಹಾಗಾಗಿ ಅವರು ದೇವರಲ್ಲಿ ಏನು ಪ್ರಾರ್ಥನೆ ಮಾಡಿದ್ರು ಥರ್ಡ್ ಪಾರ್ಟಿ, ದೇವರ ಅವರ ಪರವಾಗಿ ನಿಂತಿದ್ದಾರೆ ದೇವರು ಅನ್ನುವಂಥದ್ದು ಇದೆ. ಭಗವಂತ ಇಲ್ಲಿ ನ್ಯಾಯ ನೀತಿ ನೋಡುವಂಥ ದೇವ್ರ ಹತ್ರ ಅವ್ರು ಹೋಗಿಲ್ಲ. ಭಕ್ತಿಗೆ ಅನ್ನೋದಕ್ಕಿಂತ ಏನೋ ಒಂದು ಕಾಣಿಕೆಗೆ ಒಲಿಯುವಂಥ ದೇವರಿಗೆ ಹೋಗಿ ಅವರು ಪ್ರಾರ್ಥನೆನ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಹಸ್ಬೆಂಡ್ ಏನಿದ್ದಾರೆ, ನಿಮ್ಮ ಹಸ್ಬೆಂಡ್ ಇರ್ಬೋದು ಅಥವಾ ಥರ್ಡ್ ಪಾರ್ಟಿ ಹಸ್ಬೆಂಡ್ ಹಸ್ಬೆಂಡ್ ಅಥವಾ ವೈಫ್ ಅಥವಾ ರಿಲೇಟಿವ್ ಯಾರು, ಇದಕ್ಕೆ ಒಂದು ನ್ಯಾಯ ಪಂಚಾಯಿತಿ ಮಾಡಿಸ್ಬೇಕು ಅಂತ ಇದ್ದಾರೆ. ಆ ನ್ಯಾಯ ಪಂಚಾಯಿತಿನ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಇದೆ. ಮತ್ತೆ ಮಕ್ಕಳ ವಿಚಾರದಲ್ಲಿ ಹೆಚ್ಚು ಮುಂದುವರಿತಾರೆ ಅನ್ನುವಂಥದ್ದು ಇದೆ.
ಮಕ್ಕಳ ಬಗ್ಗೆ ಒಂದಷ್ಟು ಥರ್ಡ್ ಪಾರ್ಟಿ ಗಮನನ ಕೊಡ್ತಾ ಇದೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಊರು ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಪಾರ್ಟ್ನರು ನಾನು ಪ್ರಾಮಾಣಿಕ, ನಾನು ಪ್ರಾಮಾಣಿಕ, ನನ್ನ ಜೊತೆ ಇರು, ನನ್ನ ಜೊತೆ ಇರು, ನಾನು ನಿನ್ನ ಜೊತೆ ಬರ್ತೀನಿ ಅಂತ ಅವ್ರ ಹಿಂದೆ ಹೋದ್ರು ಹೋಗ್ಬಿಡ್ತಾರೆ, ಹೇಳೋದಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಒಂದು ಮೇಂಟೈನ್ ಬ್ಯಾಲೆನ್ಸನ್ನು ಇಬ್ರು ಮಾಡ್ತಿದ್ದಾರೆ. ಥರ್ಡ್ ಪಾರ್ಟಿ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಇಬ್ರು ಬ್ಯಾಲೆನ್ಸ್ ಮಾಡ್ತಿದ್ದಾರೆ ರಿಲೇಶನ್ಶಿಪ್ಪನ್ನು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂದಷ್ಟು ಮನೆ ವಿಚಾರದಲ್ಲಿ ಗೊಂದಲಗಳಿತ್ತು, ಆ ಗೊಂದಲಗಳೆಲ್ಲವೂ ಕೂಡ ನಿವಾರಣೆ ಆಗಿದೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಥರ್ಡ್ ಪಾರ್ಟಿ ಪರ್ಸನ್ಗಿಂತ ನೀವು ಹೆಚ್ಚು ಕ್ಲಾರಿಟಿಯಿಂದ ಇದ್ದೀರಾ, ನಿಮಗೆ ಎಲ್ಲ ಗೊತ್ತು ಅನ್ನೋದು ನಿಮ್ಮ ಥರ್ಡ್ ಪಾರ್ಟಿಗೆ ಗೊತ್ತಿದೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಥರ್ಡ್ ಪಾರ್ಟಿಗೆ ಎಲ್ಲವೂ ಗೊತ್ತಿರೋದ್ರಿಂದ ಸೊ ನಿಮ್ಮನ್ನ ಅವರು ಒಂದ್ ರೀತಿ ಎಲ್ಲ ಗೊತ್ತಿದ್ರೂ ಸುಮ್ಮನೆ ಹೇಗಿದ್ದೀರಾ, ಅಥವಾ ಎಲ್ಲ ಗೊತ್ತಿದ್ರೂ ನಿಮ್ಮನ್ನ ಹೇಗೆ ಇಷ್ಟು ಸುಲಭವಾಗಿ ನೀವು ನಿಮ್ಮ ಪಾರ್ಟ್ನರ್ನ ಅವರಿಗೆ ಬಿಟ್ಕೊಡೋದಕ್ಕೆ ಸಾಧ್ಯ, ಅಥವಾ ಹೇಗೆ ನೀವೊಂದು ಫ್ಯಾಮಿಲಿಗೆ ಯಾವುದೇ ಒಂದು ಪ್ರೊಟೆಕ್ಷನ್ ಆಗಲಿ ಅಥವಾ ಅವರಿಂದ ನಿಮ್ಮ ಪಾರ್ಟ್ನರ್ನ ಕಾಪಾಡ್ಕೊಳ್ಳುವಂಥ ಅಥವಾ ನಿಮ್ಮ ಪರ್ಸನ್ನ ಕಾಪಾಡ್ಕೊಳ್ಳುವಂಥ ಪ್ರಯತ್ನನ ಮಾಡಿಲ್ಲ, ಇದೊಂದು ಗೊಂದಲದಲ್ಲಿ ಇದೆ. ಮತ್ತೆ ಅವರು ನಿಮ್ಮ ಮನೆಗೆ ಬರುವಂಥ ಉದ್ದೇಶ ಹೊಂದಿದ್ರು, ಮತ್ತೆ ನಿಮ್ಮನ್ನ ಆ ಮನೇಲಿ ಇರ್ದಿರೋ ಹಾಗೆ ಮಾಡಬೇಕು ಅಂತ ಅನ್ಕೊಂಡಿದ್ರು, ಅದೆರಡೂ ಕೂಡ ತೆರೆ ಬಿದ್ದಿದೆ. ಸೊ ನಿಮ್ಗೆ ಯಾವುದೇ ಮೆಸೇಜ್ ಅಥವಾ ಫೋನ್ ಮಾಡಬೇಕು ಅಂತ ಅನ್ಕೊಂಡಿದ್ರಲ್ಲ, ಅದಿನ್ಮೇಲೆ ಮಾಡೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾವುದೋ ಒಂದು ಉದ್ದೇಶಕ್ಕೆ ಮುಂದೆ ಆಗುವಂಥ ವಿವಾಹ ಕಾರ್ಯ ಆಗಿರಬಹುದು, ಅಥವಾ ಹಣಕಾಸಿನ ವಿಚಾರ, ಅಥವಾ ಲೋನ್ ವಿಚಾರ, ಅಥವಾ ಏನೋ ಒಂದು ರಿಲೇಶನ್ಶಿಪ್ ವಿಚಾರವಾಗಿ ಏನ್ ಸಮಸ್ಯೆ ಮಾಡ್ತಿದ್ರು ಅದು ಥರ್ಡ್ ಪಾರ್ಟಿಗೆ ಗೊತ್ತಾಗಿದೆ ಅನ್ನುವಂಥದ್ದು ಇದೆ. ಇಲ್ಲಿ ಥರ್ಡ್ ಪಾರ್ಟಿಗೆ ಥರ್ಡ್ ಪಾರ್ಟಿ ಏನ್ ಮಾಡಿದ್ರು ಅದು ಗೊತ್ತಾಗ್ತಾ ಇದೆ ಅನ್ನುವಂಥದ್ದು ಇದೆ. ಹಾಗಾಗಿ ನಿಮ್ ಪಾರ್ಟ್ನರಿಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಇವಾಗ. ಮನೆಗೆ ಏನ್ ಸಮಸ್ಯೆ ಆಗಿತ್ತು, ಅಥವಾ ಯಾರು ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು, ಅಥವಾ ಯಾರು ನ್ಯಾಯ ಒದಗಿಸಿ ಕೊಟ್ರು ಅವರ ಲೈಫಿಗೆ, ಮತ್ತೆ ಯಾರು ಅವ್ರನ್ನ ಒಂಟಿ ಮಾಡಿದ್ರು, ಅಥವಾ ಫ್ರೆಂಡ್ ಸರ್ಕಲಲ್ಲೇ ಇದ್ಕೊಂಡು ಯಾರು ಮೋಸ ಮಾಡಿದ್ರು, ಯಾರು ರಕ್ಷೆ ಹಾಕಿದ್ರು, ಸೊ ಯಾರು ಪ್ರೀತಿನ ತೋರ್ಸಿದ್ರು, ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಅವರು ನಿಮ್ಮ ಪ್ರೀತಿನೇ ಅಲ್ಟಿಮೇಟ್ ಅನ್ಕೊಂಡು ವಾಪಸ್ ಬರ್ತಾರೆ. ಥರ್ಡ್ ಪಾರ್ಟಿ ಕೂಡ ಹೊಸ ಪ್ರೀತಿನ ಹುಡುಕೊಂಡು ಮುಂದೆ ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೊ ಥರ್ಡ್ ಪಾರ್ಟಿಗೆ ಒಂದು ಎಕ್ಸ್ ವಾಪಸ್ ಬರುವಂತ ಸಾಧ್ಯತೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಯಾರು ತೊಂದರೆ ಮಾಡಿದ್ರು ಅವರು ನಿಮ್ಮಿಂದ ದೂರ ಆಗುವಂತ ಸಾಧ್ಯತೆ ಇದೆ. ವಾಮಾಚಾರ ಆಗಿರ್ಲಿ, ಬ್ಲ್ಯಾಕ್ ಮ್ಯಾಜಿಕ್ ಇರ್ಲಿ, ಏನು ರಿಲೇಶನ್ಶಿಪ್ಪನ್ನ ದೂರ ಮಾಡಬೇಕು ಅನ್ಕೊಂಡಿದ್ರಿ ಅದೆಲ್ಲವೂ ಕೂಡ ಎಂಡ್ ಆಗಿದೆ. ಸೊ ಹಾಗಾಗಿ ಹೊಸ ಪ್ರಯತ್ನನ ನೀವು ಮಾಡಬೇಡಿ. ಸೊ ಹೇಗಿದೆಯೋ ಹಾಗೆ ಬಿಟ್ಬಿಡಿ. ಸೊ ಥರ್ಡ್ ಪಾರ್ಟಿಯಿಂದ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ, ರಿಯೂನಿಯನ್ ಆಗಿದೆ, ಆಗತ್ತೆ ಅನ್ನುವಂಥದ್ದು ಇದೆ. ಒಂದು ರಕ್ಷೆ ಇದೆ, ಮತ್ತೆ ಒಂದು ಸಕ್ಸಸ್ ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ.
ಎಸ್, ಎಕ್ಸಿಗೆ ಎಕ್ಸ್ ವಾಪಸ್ ಬಂದಾಗ ನಿಮ್ಮ ಪಾರ್ಟ್ನರಿಗೆ ಏನು ಕೆಲಸ ಇರೋದಿಲ್ಲ, ಹಾಗಾಗಿ ನಿಮ್ಮ ಪಾರ್ಟ್ನರ್ ವಾಪಸ್ ಬರ್ತಾರೆ. ನಿಮ್ಮ ಪಾರ್ಟ್ನರಿಗೆ ಅವರ ಎಕ್ಸ್ ವಾಪಸ್ ಬಂದಮೇಲೆ ಸೊ ಥರ್ಡ್ ಪಾರ್ಟಿಗೆ ಏನು ಕೆಲಸ ಇರಲ್ಲ, ಹಾಗಾಗಿ ಥರ್ಡ್ ಪಾರ್ಟಿ ದೂರ ಹೋಗ್ತಾರೆ. ನಿಮ್ಮ ಲೈಫಿಗೆ ನಿಮ್ಮ ಪಾರ್ಟ್ನರೇ ವಾಪಸ್ ಬಂದಾಗ ಥರ್ಡ್ ಪಾರ್ಟಿ ಸಿಚುವೇಶನ್ನೇ ಎಂಡ್ ಆಗುತ್ತೆ. ಸೊ ಹಾಗಾಗಿ ವೆಯ್ಟ್ ಆ್ಯಂಡ್ ವಾಚ್. ಯಾವಾಗ ಆಗತ್ತೆ ಅಂದರೆ ಯಾವಾಗ ಬೇಕಾದರೂ ಆಗ್ಬೋದು. ಸಿಕ್ಸ್ ಮಂತಲ್ಲಿ, ಸಿಕ್ಸ್ ವೀಕಲ್ಲಿ ಇಮಿಡಿಯೇಟ್ ಆಗಬಹುದು. ಸೊ ಇಲ್ಲಿ ಟೈಮ್ಲೆಸ್ ಇದೆ, ಸೊ ಯಾವಾಗ ಬೇಕಾದ್ರೂ ಆಗುತ್ತೆ. ಒಂದು ವಿಚಾರ ತಲೆಯಲ್ಲಿ ಇಟ್ಕೊಳ್ಳಿ, ಇಲ್ಲಿ ಥರ್ಡ್ ಪಾರ್ಟಿ ಕೂಡ ಪ್ರೊಟೆಕ್ಷನಲ್ಲಿ ಇದ್ದಾರೆ, ನಿಮ್ಮ ಪಾರ್ಟ್ನರ್ ಕೂಡ ಥರ್ಡ್ ಪ್ರೊಟೆಕ್ಷನಲ್ಲಿ ಇದ್ದಾರೆ, ನಿಮ್ಮ ಪರ್ಸನ್ ಕೂಡ ಪ್ರೊಟೆಕ್ಷನಲ್ಲಿ ಇದ್ದಾರೆ, ಕೆಲವ್ರಿಗೆ ನಿಮಗೂ ಕೂಡ ಪ್ರೊಟೆಕ್ಷನ್ ಇದೆ. Nothing will happen this situation. ಯಾರು ಏನೇ ಫೈಟ್ ಮಾಡಿದ್ರು ಎಲ್ಲ ಹಾಗೆ ಇರುತ್ತೆ, ಯಾವ ರೀತಿನೂ ಮುಂದುವರಿಯೋದಿಲ್ಲ ಇದು. ಹಾಗಾಗಿ ಈ ಸಿಚುವೇಶನ್ನ ಸಿಚುವೇಶನ್ಗೆ ಬಿಟ್ಬಿಟ್ಟು ರಿಲ್ಯಾಕ್ಸ್ ಮಾಡಿ. ಓಕೆ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ನಾನು ನಿಮ್ಮ ಅಭಿಮಾನಿ Kamalakshi. So take care, bye, ನಮಸ್ತೆ. ಕೋಪ ಮಾಡ್ಕೊಳ್ಬೇಡಿ, ಕನ್ಫ್ಯೂಸ್ ಆಗಬೇಡಿ. ಸೊ ಸಿಹಿ ಸುದ್ದಿ ಬರ್ತಿದೆ, ಎಂಜಾಯ್ ಮಾಡಿ.